Oneplus smartphone already launch ಆಗಿಬಿಟ್ಟೈತಿ. ಆದ್ರೆ ಈ ಸ್ಮಾರ್ಟ್ಫೋನ್ ಬಗ್ಗೆ ಕಂಪ್ಲೀಟ್ ಸ್ಪೆಸಿಫಿಕೇಶನ್ಸ್ ಇಲ್ಲಿ ಹೇಳಿದ್ದೈತಿ. ಆದರೆ Oneplus fifteen smartphone ಒಳಗೆ ಐದು ಇಂಥ ಫೀಚರ್ಸ್ ಸಿಗಾಕುಂತಾವ. ಆಲ್ಮೋಸ್ಟ್ ಆಲ್ ಇದ್ರ ಬಗ್ಗೆ ಯಾರು ಮಾತಾಡಕ್ ತಯಾರ ಇಲ್ಲ. ಒಂದೇದ್ ನೋಡಕ್ ಹೋದ್ರೆ battery performance, iPhone sixteen Pro Max ಹಿಡ್ರಿ ಅತ್ತ, ಸ್ಯಾಮ್ಸಂಗ್ ಗ್ಯಾಲಕ್ಸಿ latest S twenty five X twenty six Ultra ನೋಡ್ಬಿಡ್ರಿ ಅತ್ತ, ಐದ್ಲಿಂದ ಆರ್ ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೊಡ್ಬೇಕಂತಂದ್ರ ಅಳಾಕುಂತಾರೆ. ಆದ್ರೆ ಈ ಸ್ಮಾರ್ಟ್ ಫೋನ್ ಒಳಗೆ ಲಾಂಗೆಸ್ಟ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೈತಿ. ಆಲ್ಮೋಸ್ಟ್ ಟೂ ಪ್ಲಸ್ ಡೇ ಆರಾಮ್ ಓಡಿಸ್ಕೋತೀರಿ. ಅಂದ್ರೆ ಏಳ್ ಸಾವಿರದ ಮುನ್ನೂರ ಎಮ್ ಎಚ್ ಇಂದ ಮ್ಯಾಸಿವ್ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೈತಿ. ಎರಡನೇದ ಡೆಫಿನೆಟ್ಲಿ ಪ್ರೊಸೆಸರ್. ಮೂರ್ ಎನ್ ಎಂ ಟೆಕ್ನಾಲಜಿ ಮ್ಯಾಗಿರೋ ಈ ಪ್ರೊಸೆಸರ್ ನಿಮ್ ಬಹಳ ಕ್ರೇಜ್ ಹಿಡಿಸ್ತೈತಿ. ಗೇಮಿಂಗ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಮಲ್ಟಿ ಟಾಸ್ಕಿಂಗ್ ಆಗಿರ್ಬೋದು, ಆರಾಮಾಗಿ ಓಡಿಸ್ತೈತಿ. ಆದ್ರೆ previous Qualcomm Snapdragon eight Gen three compare ಮಾಡಿದ್ರೆ thirty percent faster performance, twenty percent additional battery efficiency ಇದೆ ಆಗಿದ್ದೈತಿ. ಅದ ಕ್ವಾಲ್ಕಮ್ ನಿಂತ್ರ ಬರ್ತಕ್ಕಂಥದ್ದು Qualcomm Snapdragon eight Gen five processor. ಮೂರನೇದ ಡೆಫಿನೆಟ್ಲಿ ಲೈಕ್ ಆಗೋದ ಕೂಲಿಂಗ್ ಮೆಕ್ಯಾನಿಸಮ್. ನೀವು ಆಲ್ಮೋಸ್ಟ್ ಫೀಲ್ ಮಾಡಿರಬೇಕ, ಕಂಟಿನ್ಯೂ ಗೇಮಿಂಗ್ ಆಡ್ಕೊಂತಿರ್ತೀರಿ, ಇಲ್ಲಪ್ಪ ಫೋರ್ ಕೆ ವಿಡಿಯೋ ರೆಕಾರ್ಡಿಂಗ್ ಅಂತ ಮಾಡ್ಕೊಂತ ಇರ್ತೀರಿ. ಸ್ಮಾರ್ಟ್ ಫೋನ್ ಹಿಂದ್ ಮುಟ್ಟ ನೋಡಿದ್ರೆ ಸಾಕು, ಕೈ ಸುಡ್ದಂಗ ಹೀಟ್ ಆಗಿರ್ತೈತಿ. ಆ ತರ ಪ್ರಾಬ್ಲಮ್ ಎಲ್ಲ ಸ್ಮಾರ್ಟ್ ಫೋನ್ ಒಳಗದ ಕಾಮನ್. ಆದ್ರ ಅದಕ್ಕೆ ಕೂಲ್ ಆಗಿ ಮೇಂಟೈನ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಎಲ್ಲ ಸ್ಮಾರ್ಟ್ ಫೋನ್ ಒಳಗ ಲಿಕ್ವಿಡ್ ಕೂಲಿಂಗ್ ಇದ್ದ ಇರ್ತೈತಿ. ಆದ್ರೆ ಈ ಸ್ಮಾರ್ಟ್ ಫೋನ್ ಒಳಗ Thyroflex active cooling mechanism two point zero introduce ಮಾಡ್ಯಾರ. ಇದು ಒನ್ ಟೈಪ್ ಲಿಕ್ವಿಡ್ ಕೂಲಿಂಗ್, ಆದ್ರೆ ಇದು ಅಡ್ವಾನ್ಸ್ ಲೆವೆಲ್ the ಆಗಿದ್ದೈತಿ. ನಾಲ್ಕನೇದ ನನಗೆ ಭಾಳ ಇಷ್ಟ ಆಗಿದ್ದ ಅದ hyper touch two point zero. Touch ಒಳಗೆ ನೀವು ಫೀಲ್ ತಗೋತೀರಿ ಅಂತ ಕೇಳಕ್ ಹೋದ್ರೆ, ಸ್ಪೆಷಲಿ ಗೇಮಿಂಗ್ ಆಡೋತ್ತಾಗ ಫಾಸ್ಟ್ ಟಚ್ ರೆಸ್ಪಾನ್ಸ್ ನಮ್ಗೆ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗ್ತೈತಿ. Gaming smartphone Asus R O G eight compare ಮಾಡಿ ನೋಡಿದಾಗ ಇದ್ರದ್ದು ಟಚ್ ರೆಸ್ಪಾನ್ಸ್ ಬಹಳ ಫಾಸ್ಟೆಸ್ಟ್ ಆಗಿದ್ದ ಕಂಡು ಬಂದೈತಿ. ಸ್ವಲ್ಪ ಡಿಸ್ಪ್ಲೇ ಬಗ್ಗೆ ಹೇಳಪ್ಪ ಅಂತಂದ್ರೆ six point eight two inches the display ಆಗಿದ್ದೈತಿ, AMOLED display ಆಗೈತಿ ಮತ್ತು one forty four hertz refresh rate ಕೊಟ್ಟಿದ್ದೈತಿ. ಐದನೇ ಫೀಚರ್ ನಂಗತ್ರ ಬಹಳ ಹುಚ್ಚಿಡಿಸಿದ್ದೈತಿ. ಯಾವತ್ತು ನನ್ನ ಜೀವನದೊಳಗೆ ಯೂಸ್ ಮಾಡೇ ಇಲ್ಲ, ನೀವು ಮಾಡಿದ್ರ ಪ್ಲೀಸ್ ತಿಳಿಸ್ಬೇಕಾಗಿತ್ತಿ. ಲೇಟೆಸ್ಟ್ ಆಗಿರ್ಬೋದು, ಹಳೇದಾಗಿರ್ಬೋದು, ಆಂಡ್ರಾಯ್ಡ್ ಫ್ಲಾಗ್ಶಿಪ್ ಸ್ಮಾರ್ಟ್ ಫೋನ್ಸ್ ತಗೋರಿ, ಇಲ್ಲ ಲೇಟೆಸ್ಟ್ ಐಫೋನ್ಸ್ ಸ್ಮಾರ್ಟ್ ಫೋನ್ಸ್ ತಗೋರಿ, ಸಿಂಗಲ್ ಮೋಡ್ ಸ್ಯಾಟಲೈಟ್ ಕಮ್ಯುನಿಕೇಶನ್ಸ್ ನಮ್ಗೆ ಸಿಗ್ತೈತಿ. ಅದ ಎಸ್ ಒ ಎಸ್. ಇದು ಸ್ಪೆಷಲಿ ನೀವು ಬಹಳ ಎಮರ್ಜೆನ್ಸಿ ಒಳಗಿರ್ತೀರಿ, ನೆಟ್ವರ್ಕ್ ಇರಂಗಿಲ್ಲ, ಕಾಲ್ ಮಾಡಕ್ ಆಗ್ತಿರಕ್ಕಿಲ್ಲ, ಅಂತ ಟೈಮ್ಲೊಳಗ ಲೊಕೇಶನ್ ಶೇರಿಂಗ್ ಮಾಡಕ್ಕೆ, ಎಸ್ ಎಮ್ ಎಸ್ ಸೆಂಡ್ ಮಾಡಕ್ಕೆ ಯೂಸ್ ಆಗತ್ತೆ. ಆದ್ರೆ ಈ ಸ್ಮಾರ್ಟ್ ಫೋನ್ ಒಳಗ ಡುವಲ್ ಸ್ಯಾಟಲೈಟ್ ಕಮ್ಯುನಿಕೇಶನ್ ಕೊಟ್ಟಿದ್ಲಿಂತ್ರ ಬಹಳ ಅಕ್ಯುರೇಟ್, ಬಹಳ ಫಾಸ್ಟ್ ಏನ್ರ ತಿಳ್ಕೊಡಿ, ಬಹಳ ಚಲೋ ಅನಸ್ತೈತಿ ನೋಡ್ರಿ. Oneplus fifteen ಒಳಗೆ ಇವು ಐದು ಫೀಚರ್ ಕೊಟ್ಟಿದ್ದೆ ನಿಮ್ಗೇನು ಗೊತ್ತಿತ್ತ? ಗೊತ್ತಿತ್ತಪ್ಪ ಅಂತಂದ್ರೆ ಇಷ್ಟು ಡೀಟೇಲ್ ಆಗಿ ಗೊತ್ತಿತ್ತ ಎಲ್ಲ ಕಮೆಂಟ್ಸ್ ಬಾಕ್ಸ್ ಓಪನ್ ಐತಿ, ತಿಳಿಸ್ಬಿಡ್ರಿ ಅಲ್ಲ. ಹಿಂಗೆ ವಿಡಿಯೋ ನೋಡ್ಕೊಂತಿಳ್ರಿ ಅಲ್ಲ. ನಾ ಸಿಗ್ತೀನಿ ಇನ್ನೊಂದು ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.